ಮೊದಲನೇ ಪ್ರಶ್ನೆ, ಭಾರತದಲ್ಲಿ ನೋಟು ಅಮಾನ್ಯೀಕರಣವನ್ನು ಯಾವಾಗ ಮಾಡಲಾಯಿತು? ಎ ಐದು ಮಾರ್ಚ್ ಎರಡು ಸಾವಿರದ ಹದಿನೈದು, ಬಿ ಹತ್ತು ಏಪ್ರಿಲ್ ಎರಡು ಸಾವಿರದ ಹದಿನಾರು, ಸಿ ಒಂದು ಮೇ ಎರಡು ಸಾವಿರದ ಹದಿನೆಂಟು, ಡಿ ಎಂಟು ನವೆಂಬರ್ ಎರಡು ಸಾವಿರದ ಹದಿನಾರು. ಉತ್ತರ ಡಿ ಎಂಟು ನವೆಂಬರ್ ಎರಡು ಸಾವಿರದ ಹದಿನಾರು. ಎರಡನೇ ಪ್ರಶ್ನೆ, ಯಾವ ತರಕಾರಿಯನ್ನು ತಿನ್ನುವುದರಿಂದ ದೇಹವು ಯಾವಾಗಲೂ ಆರೋಗ್ಯವಾಗಿರುತ್ತದೆ? ಎ ಆಲೂಗಡ್ಡೆ, ಬಿ ಟೊಮಾಟೊ, ಸಿ ಎಲೆಕೋಸು, ಡಿ ಹಾಗಲಕಾಯಿ. ಉತ್ತರ ಡಿ ಹಾಗಲಕಾಯಿ. ಮೂರನೇ ಪ್ರಶ್ನೆ, ಕೊಹಿನೂರು ವಜ್ರವನ್ನು ಮೊದಲು ಬಯಸಿದ್ದು ಯಾರು? ಎ ಮೊಘಲರು, ಬಿ ಕಾಕತೀಯರು, ಸಿ ಬ್ರಿಟಿಷರು, ಡಿ ಸಿಖ್ಖರು. ಉತ್ತರ ಬಿ ಕಾಕತೀಯರು. ನಾಲ್ಕನೇ ಪ್ರಶ್ನೆ, ಯಾವ ರಕ್ತದ ಗುಂಪಿನ ಜನರನ್ನು ಹೆಚ್ಚು ಸೊಳ್ಳೆಗಳು ಕಚ್ಚುತ್ತವೆ? ಎ ಬಿ ರಕ್ತದ ಗುಂಪು, ಬಿ ಓ ರಕ್ತದ ಗುಂಪು, ಸಿ ಎ ರಕ್ತದ ಗುಂಪು, ಡಿ ಎ ಬಿ ರಕ್ತದ ಗುಂಪು. ಉತ್ತರ ಬಿ ಓ ರಕ್ತದ ಗುಂಪು. ಐದನೇ ಪ್ರಶ್ನೆ, ಕೂದಲು ಉದುರುವುದನ್ನು ತಡೆಯಲು ಯಾವ ತರಕಾರಿಯನ್ನು ತಿನ್ನಬೇಕು? ಎ ಬೀಟ್ರೂಟ್, ಬಿ ಬೆಂಡೆಕಾಯಿ, ಸಿ ಕ್ಯಾರೆಟ್, ಡಿ ಹಾಗಲಕಾಯಿ. ಉತ್ತರ ಸಿ ಕ್ಯಾರೆಟ್. ಆರನೇ ಪ್ರಶ್ನೆ, ಯಾವ ಹಣ್ಣಿನ ರಸ ನಿಮಿಷಗಳಲ್ಲಿ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಿಸುತ್ತದೆ? ಎ ನಿಂಬೆ ರಸ, ಬಿ ದಾಳಿಂಬೆ ಹಣ್ಣಿನ ರಸ, ಸಿ ಕಿತ್ತಳೆ ಹಣ್ಣಿನ ರಸ, ಡಿ ದ್ರಾಕ್ಷಿ ಹಣ್ಣಿನ ರಸ. ಉತ್ತರ ಬಿ ದಾಳಿಂಬೆ ಹಣ್ಣಿನ ರಸ. ಏಳನೇ ಪ್ರಶ್ನೆ, ಸಾಮಾನ್ಯವಾಗಿ ಆರೋಗ್ಯವಾದ ವ್ಯಕ್ತಿಯ ನಾರ್ಮಲ್ I P ಅಥವಾ ಬಿ ಪಿ ಎಷ್ಟಿರಬೇಕು? ಎ ನೂರ ನಲವತ್ತೈದು ಬಾರ್ ತೊಂಬತ್ತೈದು, ಬಿ ನೂರ ಇಪ್ಪತ್ತು ಬಾರ್ ಎಂಬತ್ತು, ಸಿ ಮೂವತ್ತೈದು ಬಾರ್ ಎಂಬತ್ತು, ಡಿ ನೂರ ನಲವತ್ತು ಬಾರ್ ಎಂಬತ್ತೈದು. ಉತ್ತರ ಬಿ ನೂರ ಇಪ್ಪತ್ತು ಬಾರ್ ಎಂಬತ್ತು. ಎಂಟನೇ ಪ್ರಶ್ನೆ, ಜೀವನದಾದ್ಯಂತ ಕಣ್ಣು ಕ್ಲಿಯರ್ ಆಗಿ ಕಾಣಲು ಯಾವ ತರಕಾರಿ ತಿನ್ನಬೇಕು? ಎ ಮೆಣಸಿನಕಾಯಿ, ಬಿ ಈರುಳ್ಳಿ, ಸಿ ಆಲೂಗಡ್ಡೆ, ಡಿ ಸೊಪ್ಪುಗಳು. ಉತ್ತರ ಡಿ ಸೊಪ್ಪುಗಳು. ಒಂಬತ್ತನೇ ಪ್ರಶ್ನೆ, ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಹೋಗಲಾಡಿಸಲು ಯಾವ ಡ್ರೈ ಫ್ರೂಟ್ಸ್ ಪ್ರಯೋಜನಕಾರಿ? ಎ ಬಾದಾಮಿ, ಬಿ ಗೋಡಂಬಿ, ಸಿ ವಾಲ್ನಟ್ಸ್, ಡಿ ಅಂಜೂರ.
ಉತ್ತರ ಎ ಬಾದಾಮಿ. ಹತ್ತನೇ ಪ್ರಶ್ನೆ, ವೇಗವಾಗಿ ಊಟ ಮಾಡಿದರೆ ಏನಾಗುತ್ತದೆ? ಎ ದಪ್ಪ ಆಗುತ್ತಾರೆ, ಬಿ ಜೀರ್ಣಕ್ರಿಯೆ ಸಮಸ್ಯೆಗಳು, ಸಿ ಹೊಟ್ಟೆ ನೋವು, ಡಿ ಹೊಟ್ಟೆ ತುಂಬುವುದಿಲ್ಲ. ಉತ್ತರ ಬಿ ಜೀರ್ಣಕ್ರಿಯೆ ಸಮಸ್ಯೆಗಳು. ಹನ್ನೊಂದನೇ ಪ್ರಶ್ನೆ, ಗಂಟೆಗಟ್ಟಲೆ ಮಲಗುವುದರಿಂದ ಯಾವ ರೋಗ ಬರುತ್ತದೆ? ಎ ಸಂತಾನ ವೈಫಲ್ಯತೆ, ಬಿ ಶುಗರ್ ಕಾಯಿಲೆ, ಸಿ ಗ್ಯಾಸ್ಟ್ರಿಕ್, ಡಿ ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ಹನ್ನೆರಡನೇ ಪ್ರಶ್ನೆ, ಭಾರತದಲ್ಲಿ ಯಾವ ನಗರವನ್ನು ಬ್ಲೂ ಸಿಟಿ ಎಂದು ಕರೆಯಲಾಗುತ್ತದೆ? A Pune, B Jodhpur, C Surat, D Nagpur. ಉತ್ತರ ಬಿ ಜೋಧ್ಪುರ್. ಹದಿಮೂರನೇ ಪ್ರಶ್ನೆ, ಬೀರ್ ಕುಡಿಯುವುದರಿಂದ ಯಾವ ವಿಟಮಿನ್ ಹೆಚ್ಚು ಉತ್ಪತ್ತಿಯಾಗುತ್ತದೆ? A B vitamin, B C vitamin, C D vitamin, D E vitamin. ಉತ್ತರ ಎ ಬಿ ವಿಟಮಿನ್. ಹದಿನಾಲ್ಕನೇ ಪ್ರಶ್ನೆ, ದೂದ್ ಸಾಗರ್ ಜಲಪಾತ ಯಾವ ರಾಜ್ಯದಲ್ಲಿದೆ? A Goa, B Karnataka, C Kashmir, D Manipur. ಉತ್ತರ ಎ ಗೋವಾ. ಹದಿನೈದನೇ ಪ್ರಶ್ನೆ, ದೆಹಲಿಯಲ್ಲಿರುವ ಮಹಾತ್ಮ ಗಾಂಧೀಜಿಯವರ ಸಮಾಧಿಯ ಹೆಸರೇನು? A Rajghat, B Amarghat, C Vijayghat, D Kisan Ghat. ಉತ್ತರ ಎ ರಾಜ್ಘಾಟ್.
ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯಾವುದು ಕುಡಿಯುವುದರಿಂದ ಕಿಡ್ನಿಗೆ ಒಳ್ಳೆಯದು? ಎ ಎಳೆನೀರು, ಬಿ ಕಾಫಿ, ಸಿ ನಿಂಬೆ ನೀರು, ಡಿ ಚಹಾ. ಉತ್ತರ ಎ ಎಳೆನೀರು. ಯಾವ ಎಲೆ ಕೂದಲು ಉದುರುವಿಕೆಯನ್ನು ತ್ವರಿತವಾಗಿ ಕಡಿಮೆ ಮಾಡುತ್ತದೆ? ಎ ತುಳಸಿ ಎಲೆ, ಬಿ ನಿಂಬೆ ಎಲೆ, ಸಿ ಬೇವಿನ ಎಲೆ, ಡಿ ಪುದೀನ ಎಲೆ. ಉತ್ತರ ಎ ತುಳಸಿ ಎಲೆ. ಪ್ರಸಿದ್ಧ ಟೈಟಾನಿಕ್ ಹಡಗನ್ನು ನಿರ್ಮಿಸಿದ ದೇಶ ಯಾವುದು? A Japan, B China, C Russia, D England. ಉತ್ತರ ಡಿ ಇಂಗ್ಲೆಂಡ್. ಯಾವ ತರಕಾರಿ ತಿನ್ನುವುದರಿಂದ ಮಲಬದ್ಧತೆ ಸಮಸ್ಯೆ ನಿವಾರಣೆಯಾಗುತ್ತದೆ? ಎ ಆಲೂಗಡ್ಡೆ, ಬಿ ಬಿಳಿ ಬದನೆ, ಸಿ ಕುಂಬಳಕಾಯಿ, ಡಿ ಸೋರೆಕಾಯಿ.
ಉತ್ತರ ಡಿ ಸೋರೆಕಾಯಿ. ದೇಹವು ಅತಿಯಾಗಿ ಬೆವರಿದರೆ ಏನಾಗುತ್ತದೆ? ಎ ಮಧುಮೇಹ ಹೊಂದಿದೆ, ಬಿ ಅನಾರೋಗ್ಯವಾಗಿದೆ, ಸಿ ಚೆನ್ನಾಗಿ ನಿದ್ದೆ ಮಾಡುವುದು, ಡಿ ಕೀಲು ನೋವು ಕಡಿಮೆ. ಉತ್ತರ ಬಿ ಅನಾರೋಗ್ಯವಾಗಿದೆ. ಹಾವುಗಳು ಕನಸಿನಲ್ಲಿ ಕಚ್ಚಿದ ಹಾಗೆ ಕನಸು ಬಂದರೆ ಏನಾಗುತ್ತದೆ? ಎ ಮರಣಿಸುತ್ತಾರೆ, ಬಿ ಶುಭ ಸೂಚಕ, ಸಿ ಕಷ್ಟಗಳು ಬರುತ್ತವೆ, ಡಿ ದುಡ್ಡು ಹಣ ಸಿಗುತ್ತದೆ. ಉತ್ತರ ಬಿ ಶುಭ ಸೂಚಕ. ಭಾರತದ ರಾಷ್ಟ್ರೀಯ ಪಕ್ಷಿಯ ಹೆಸರೇನು? ಎ ಹದ್ದು, ಬಿ ಕಾಗೆ, ಸಿ ಗೂಬೆ, ಡಿ ನವಿಲು. ಉತ್ತರ ಡಿ ನವಿಲು. ಗೊರಕೆಯನ್ನು ತ್ವರಿತವಾಗಿ ನಿಲ್ಲಿಸುವುದು ಯಾವುದು? ಎ ಬಾಳೆಹಣ್ಣು, ಬಿ ಜೇನು, ಸಿ ನಿಂಬೆ ರಸ, ಡಿ ಶುಂಠಿ. ಉತ್ತರ ಬಿ ಜೇನು. ಅನ್ನ ತಿಂದ ನಂತರ ಸ್ನಾನ ಮಾಡಿದರೆ ಏನಾಗುತ್ತದೆ? ಎ ಶುಗರ್ ಕಾಯಿಲೆ, ಬಿ ಅಜೀರ್ಣ, ಸಿ ಹೃದಯದ ರೋಗ, ಡಿ ಬಿಳಿ ಕೂದಲು. ಉತ್ತರ ಬಿ ಅಜೀರ್ಣ. ಯಾವ ಮೀನು ತಿಂದರೆ ದೃಷ್ಟಿ ಹೆಚ್ಚುತ್ತದೆ? ಎ ಹತ್ತಿ ಮೀನು, ಬಿ ಕಟಾಲ ಮೀನು, ಸಿ ಇಲ್ಸ ಮೀನು, ಡಿ ಪುಟ್ಟಿ ಮೀನು. ಉತ್ತರ ಡಿ ಪುಟ್ಟಿ ಮೀನು. ಏನು ಕುಡಿದರೆ ಹೊಟ್ಟೆ ಯಾವಾಗಲೂ ಶುದ್ಧವಾಗಿರುತ್ತದೆ? ಎ ಜೀರಿಗೆ ನೀರು, ಬಿ ನಿಂಬೆ ರಸ, ಸಿ ಅರಿಶಿನ ರಸ, ಡಿ ಕಾಫಿ. ಉತ್ತರ ಬಿ ನಿಂಬೆ ರಸ. ನಮ್ಮ ದೇಹದ ಯಾವ ಭಾಗವು ದೇಹದ ಉಷ್ಣತೆಯನ್ನು ನಿಯಂತ್ರಿಸುತ್ತದೆ? ಎ ಕಣ್ಣುಗಳು, ಬಿ ಮೂಗು, ಸಿ ಕಿವಿಗಳು, ಡಿ ಚರ್ಮ. ಉತ್ತರ ಡಿ ಚರ್ಮ. ನಮ್ಮ ಮಾನವನ ದೇಹದಲ್ಲಿ ಎಷ್ಟು ರೀತಿಯ ಸ್ನಾಯುಗಳಿವೆ? ಎ ಎರಡು ವಿಧ, ಬಿ ಐದು ವಿಧ, ಸಿ ನಾಲ್ಕು ವಿಧ, ಡಿ ಮೂರು ವಿಧ. ಉತ್ತರ ಡಿ ಮೂರು ವಿಧ. ಬಾಯ್ಲರ್ ಚಿಕನ್ ಹೆಚ್ಚು ತಿನ್ನುವುದರಿಂದ ಯಾವ ಕಾಯಿಲೆ ಬರುತ್ತದೆ? A cancer, B typhoid, C ಮಧುಮೇಹ, ಡಿ ಹೃದಯ ರೋಗ.
ಉತ್ತರ ಡಿ ಹೃದಯ ರೋಗ. ಮಲಗುವ ಮುನ್ನ ಯಾವುದು ಕುಡಿದರೆ ತ್ವಚೆಯ ಸೌಂದರ್ಯ ಹೆಚ್ಚುತ್ತದೆ? ಎ ಚಹಾ, ಬಿ ಕಾಫಿ, ಸಿ ಜೇನು, ಡಿ ನೀರು. ಉತ್ತರ ಡಿ ನೀರು.